ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಕೂಲ್ ಯೂನಿಫಾರ್ಮ್ದು ವೇಸ್ಟ್ ಕೋಟ್ ಅನ್ನ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದನ್ನ ತೋರಿಸ್ತೀನಿ. ಇವತ್ತಿನ ಬಂದು ಮೆಜರ್ಮೆಂಟ್ ಈ ರೀತಿ ಇದೆ. ಹಾಗೆ ನಿಮಗೆ ಚಾರ್ಟ್ ಅಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ನೀವು ಮೆಜರ್ಮೆಂಟ್ ತಗೋಬೇಕು, ಹಾಗೆ ಮಾರ್ಕ್ ಮಾಡ್ಕೋಬೇಕು ಅನ್ನೋದನ್ನ ನಿಮಗೆ ಕ್ಲೀನ್ ಆಗಿ ಇದನ್ನ ಒಂದು ಸ್ಕ್ರೀನ್ ಶಾಟ್ ಹೊಡೆದು ಇಟ್ಕೊಳ್ಳಿ, ನಿಮಗೆ ತುಂಬಾ ಈಸಿ ಆಗುತ್ತೆ. ನೋಡಿ, ಇದನ್ನ ನಾನು ನಿಮಗೆ ಪ್ಯಾಟರ್ನ್ ರೆಡಿ ಮಾಡಿದ್ದೀನಿ, ಯಾವ ರೀತಿ ನೀವು ಕಟ್ ಮಾಡ್ಕೋಬೇಕು ಏನು ಅಂತ ಡೀಟೇಲ್ ಕ್ಲೀನ್ ಆಗಿ ಹೇಳ್ತೀನಿ. ಬಟ್ ನೋಡಿ, ಇದನ್ನ ನೀವು ಸ್ಕ್ರೀನ್ ಶಾಟ್ ಹೊಡೆದು ಇಟ್ಕೊಳ್ಳಿ, ಒಂದು ನಿಮಗೆ ಈಸಿ ಆಗುತ್ತೆ. ಇದು ಲೆಂತ್ ಬಂದು 20 ಇಂಚ್ ಇದೆ ನೋಡಿ, ಇಲ್ಲಿ 20 ಇಂಚು ಇಲ್ಲಿಂದ ಲೆಂತ್ ಇದೆ, ಟೋಟಲ್ ಲೆಂತ್. ಬ್ಯಾಕ್ ಸೈಡ್ ಬಂದು ಇಲ್ಲಿ ಕಡಿಮೆ ಬರುತ್ತೆ ನೋಡಿ, ಇದು 1.5 ಇಂಚು ನಾವು ಕ್ರಾಸ್ ತಗೊಂಡಿದ್ದೀವಿ ಇಲ್ಲಿ. ನೋಡಿ, ನಿಮಗೆ ಕ್ಲೀನ್ ಆಗಿ ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಫ್ರಂಟ್ ಪಾರ್ಟ್ ಶೇಪ್ ಕಾಣ್ತಾ ಇದೆ, ಬ್ಯಾಕ್ ಪಾರ್ಟ್ ಶೇಪ್ ಕಾಣಿಸ್ತಾ ಇಲ್ಲ. ಬಟ್ ನಿಮಗೆ ಫ್ರಂಟ್ ಪಾರ್ಟ್ ಅಲ್ಲೇ ಉದಾಹರಣೆ ಹೇಳ್ಬಿಡ್ತೀನಿ ನಾನು ನಿಮ್ಗೆ. ನೋಡಿ, ಇಲ್ಲಿಂದ ಟೋಟಲ್ ಇಲ್ಲಿಗೆ ಲೆಂತ್ ಬಂದು 20 ಇಂಚ್ ಇದೆ. ಬ್ಯಾಕ್ ಸೈಡು ಇಲ್ಲಿ ಕಮ್ಮಿ ಆಗುತ್ತೆ ನೋಡಿ, ಕ್ರಾಸ್ ತಗೊಂಡಿರ್ತೀವಿ ಇಲ್ಲಿ, ಇಲ್ಲಿ ಕಡಿಮೆ ಆಗುತ್ತೆ, ಹಾಗಾಗಿ ಅದು ಕಡಿಮೆ ಬರುತ್ತೆ. ಸ್ವಲ್ಪ ಕ್ರಾಸ್ ಅಲ್ಲಿ ಅದನ್ನ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಕಾಣಿಸ್ತಾ ಇದೆ ಇಲ್ಲಿ, ಇಲ್ಲಿ 1 ಇಂಚು ಡಿಫರೆನ್ಸ್ ಬಂದಿದೆ. ಇಲ್ಲಿ ಫ್ರಂಟ್ ಪಾರ್ಟಿಗೂ ಬ್ಯಾಕ್ ಪಾರ್ಟಿಗೂ 1 ಇಂಚು ಡಿಫರೆನ್ಸ್ ಇದೆ. ಓಕೆ, 1.5 ಇಂಚ್ ಇದ್ರೆ ಒಂದು ಹಾಫ್ ಇಂಚು ನೀವು ಕ್ರಾಸ್ ಅಲ್ಲಿ ತಗೋಬಹುದು. ಇದನ್ನ ಬೇಕಾದ್ರೆ ನೀವು ಕ್ರಾಸ್ ಅಲ್ಲಿ ತಗೋಬಹುದು, ಇಲ್ಲಾಂದ್ರೆ ಸ್ಟ್ರೈಟ್ ಆಗಿ ಕೂಡ ತಗೋಬಹುದು. ಹಾಗೆ ಇನ್ನೊಂದು ಡಿಫರೆನ್ಸ್ ಏನ್ ಬರುತ್ತೆ ಅಂದ್ರೆ, ಬ್ಯಾಕ್ ಸೈಡ್ ಇಲ್ಲಿ ನೀವು 1.75 ಇಂಚು ಎಕ್ಸ್ಟ್ರಾ ತಗೋಬೇಕು ಇದಕ್ಕೆ. ಇಲ್ಲಿ ನೋಡಿ, ಶೋಲ್ಡರ್ ಹತ್ರ ಮಾತ್ರ ಇದು ಕರೆಕ್ಟ್ ಇರುತ್ತೆ. ಇಲ್ಲಿಂದ ನೀವು ನೋಡಿ ಇಲ್ಲಿ ಇಲ್ಲಿ ಮಾತ್ರ ಜಾಸ್ತಿ ತಗೋಬೇಕು ನೀವು, 2 ಇಂಚು ಅಥವಾ 1.75 ಇಂಚು ಜಾಸ್ತಿ ತಗೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ಎಕ್ಸ್ಟ್ರಾ ತಗೊಂಡಿದ್ದೀನಿ ನಾನು. ಇದು ಫ್ರಂಟ್ ಪಾರ್ಟ್ ಇಲ್ಲಿಂದ ಇಲ್ಲಿಗೆ ಎಕ್ಸ್ಟ್ರಾ ಇದೆ. ಹೀಗೆ ನೀವು 1.5 ಅಥವಾ 1.75 ಇಂಚು ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ಸೇಮ್ ಇಲ್ಲ, ಇನ್ನು ಆಸ್ it is. ನೀವೇನಾದ್ರೂ 7ನೇ ಕ್ಲಾಸಿಂದ ಯೂನಿಫಾರ್ಮ್ ಕಟ್ ಮಾಡ್ತಿದ್ರೆ ಪರ್ಫೆಕ್ಟ್ ಆಗಿ ನೀವು ಇದೇ ಮೆಥಡ್ ಅಲ್ಲಿ ಫಾಲೋ ಮಾಡ್ಬೋದು. ಒಂದ್ಸರಿ ಚೆಸ್ಟ್ ನೋಡ್ಕೊಂಬಿಡಿ, 30 ಇಂಚ್ ಏನಾದ್ರು ಚೆಸ್ಟ್ ಇದ್ರೆ ಟೋಟಲ್ ಫಿಟ್ಟಿಂಗ್ ನೀವು ಇದನ್ನ ಟ್ರೈ ಮಾಡ್ಬೋದು. ಈ ಮೆಜರ್ಮೆಂಟ್ ಅನ್ನು ನೀವು 100% ಟ್ರೈ ಮಾಡ್ಬೋದು. ನೋಡಿ, ಚೆಸ್ಟ್ ಬಂದು 16 ಇಂಚ್ ಇಟ್ಟಿದ್ದೀನಿ ನಾನು. ನಿಮಗೆ ಈ ಮೆಜರ್ಮೆಂಟ್ ಅನ್ನ ತೋರಿಸ್ತೀನಿ. ನಾನು ಇಲ್ಲಿ ಡೈಗ್ರಾಮ್ ಅಲ್ಲಿ ನೋಡಿದಾಗ ಇಲ್ಲಿ ಕರೆಕ್ಟ್ ಆಗಿರ್ಬೇಕು. ಓಕೆ, ಅದು ಸರಿ ಇರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಶೋಲ್ಡರ್ ಬಂದು ಈ ಮೆಜರ್ಮೆಂಟ್ ಗೆ 12 ಇಂಚ್ ಇಟ್ಟಿದ್ದೀನಿ ಟೋಟಲ್. ನೋಡಿ, ಇಲ್ಲಿ ಸೆಂಟರ್ ಇಂದ ಇಲ್ಲಿಗೆ ರೆಡಿ ಬಂದು 12 ಇಂಚು. ನಾನು ನಿಮಗೆ ತೋರಿಸ್ತೀನಿ ಮೆಜರ್ಮೆಂಟ್ ಅಲ್ಲಿ. ನೋಡಿ, ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಫ್ರಂಟ್ ಪಾರ್ಟ್ ಅಲ್ಲಿ ಇಲ್ಲಿಗೆ 6 ಇಂಚು, ಅಂದ್ರೆ 12 ಇಂಚು ನೀವು ರೆಡಿ ಇದೆ. 12 ಇಂಚು ಇಟ್ಟರೆ ಸಾಕು. ಅದರಲ್ಲಿ ನಿಮಗೆ ನೆಕ್ ವಿಡ್ತ್ ಬಂದು ಇದನ್ನ 2 ಇಂಚ್ ಇಡಿ. ಓಕೆ, ಇದನ್ನ 2 ಇಂಚ್ ಇಡಿ ಇಲ್ಲಿಗೆ. ಇಲ್ಲಿ ನೋಡಿ, ಇಲ್ಲಿ ಸೆಂಟರ್ ಪಾಯಿಂಟ್ ಇದೆ, ಇಲ್ಲಿಂದ ಇಲ್ಲಿಗೆ ನೆಕ್ ಅಗಲ 2 ಇಂಚ್ ಇಡಿ. ಇನ್ನು ಉಳಿದದ್ದನ್ನ 4 ಇಂಚು ನೀವು ಶೋಲ್ಡರ್ ಆಗಿ ಇಟ್ಕೋಬಹುದು. ಬಟ್ ಟೋಟಲ್ ಬಂದು ನಮ್ಗೆ 12 ಇಂಚು ಇಲ್ಲಿಗೆ ರೆಡಿ ಇರಬೇಕು. ಹಾಗೆ ನೋಡಿ, ಆರ್ಮೋಲ್ ನಮ್ಗೆ 15 ಇಂಚು ಆರ್ಮೋಲ್ ರೌಂಡಿಂಗ್ ಬೇಕು. ಓಕೆ, ಡೌನ್ ಅಲ್ಲ, ನಾನು ನಿಮಗೆ ಡೌನ್ ಹೇಳ್ತಾ ಇಲ್ಲ. ನಮಗೆ ಟೋಟಲ್ ರೆಡಿ ಆದ್ಮೇಲೆ ಇದು ನಮಗೆ 15 ಇಂಚ್ ಇರಬೇಕು. ಅಷ್ಟನ್ನ ನೀವು ನೋಡ್ಕೊಂಡು ಒಂದ್ಸರಿ ಕಟ್ ಮಾಡ್ಕೊಳ್ಳಿ. ಇದು ಬಂದು ನಾನು 6 ಇಂಚು ಡೌನ್ ಮಾಡ್ಕೊಂಡಿದ್ದೀನಿ. ನೀವು ಒಂದ್ಸರಿ ಡೌನ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಂಡು ಒಂದ್ಸರಿ ಟೇಪ್ ಅಲ್ಲಿ ಇದನ್ನ ಚೆಕ್ ಮಾಡ್ಕೊಳ್ಳಿ, 15 ಇಂಚ್ ಇದೆಯೋ ಇಲ್ಲ ಅಂತ ಗೊತ್ತಾಗುತ್ತೆ ನಿಮ್ಗೆ. ಓಕೆ, ಹಾಗೆ ಹಿಪ್ಪು ಇದನ್ನು ಕೂಡ ಅಷ್ಟೇ ನೀವು ಮೆಜರ್ಮೆಂಟ್ ತಗೋಬೇಕಾದ್ರೆ ತಗೋಬೇಕಾಗುತ್ತೆ. ಇದನ್ನ 28 ಇದೆ, ಇದನ್ನು ಕೂಡ ನಾನು ಕರೆಕ್ಟ್ ಆಗಿ ಇಟ್ಟಿದ್ದೀನಿ. ಇದರಲ್ಲಿ ಇನ್ನೂ ಒಂದು ಕೂಡ ಬಹಳ ತರದ ಡಿಫ್ರೆಂಟ್ ಕೋಟ್ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ ನಾನು ನಿಮ್ಗೆ.
ನೋಡಿ ಇಲ್ಲಿಂದ ಇದು ಕೂಡ ಅಷ್ಟೇ, ಇಲ್ಲಿಂದ ಈ ಲೈನಿಂದ ನೋಡಿ ಮೇನ್ ಲೈನ್ ಹಾಕೊಂಡಿದೀವಿ ಲೆಂತ್ಗೆ. ಇಲ್ಲಿಂದ ಒಂದ್ 2 ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಇವೆರಡು ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿಗೆ ಈ ತರ ಒಂದು ನೀವು ನೋಡಿ ಈ ತರ ಶೇಪ್ ಬರುತ್ತೆ. ಇದು ಫಿನಿಶಿಂಗ್ ಆಗಿ ನೀಟಾಗಿ ಕಾಣುತ್ತೆ ನಿಮ್ಗೆ ಈ ತರ ಮಾಡಿದ್ರೆ. ಹಾಗೆ ಪಾಕೆಟ್ ಬಂದು ನೋಡಿ, ಹಿಪ್ಪಲ್ಲಿ ಏನ್ ನೀವು ಮೆಜರ್ಮೆಂಟ್ ತಗೊಂತೀರಾ ಅಲ್ಲಿ ನೀವು ಮಾರ್ಕ್ ಮಾಡ್ಕೋಬಹುದು. ನಾನು ಇದಕ್ಕೆ ಸಿಂಗಲ್ ಪಾಕೆಟ್ ಅನ್ನ ಮಾಡಿದ್ದೀನಿ, ಕಾಣಿಸ್ತಾ ಇದೆ ನಿಮ್ಗೆ, ಸಿಂಗಲ್ ಪಾಕೆಟ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಇದನ್ನೇ ಇಲ್ಲಿ ಇಟ್ಟು ಕೂಡ ಡಬಲ್ ಪಾಕೆಟ್ ಅನ್ನ ಮಾಡ್ಕೋಬಹುದು. ನೋಡಿ ಪಾಕೆಟ್ ಅನ್ನ ನಾನು ಔಟ್ ಸೈಡ್ ಮಾಡಿದ್ದೀನಿ, ಇದನ್ನ ಬೇಕಾದ್ರೆ ನೀವು ಇನ್ ಸೈಡ್ ಬೇಕಾದ್ರೂ ಮಾಡ್ಬೋದು ಪಾಕೆಟ್ ಅನ್ನ. ನಿಮಗೆ ಕಟಿಂಗ್ ಸ್ಟಿಚಿಂಗ್ ವಿಡಿಯೋ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಖಂಡಿತ ಇದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಹಾಗೆ ನೆಕ್ ಲೆಂತ್ ನೋಡಿ 7 ಇಂಚ್ ಇಟ್ಟಿದ್ದೀನಿ ನಾನು, ಈ ಮೆಜರ್ಮೆಂಟ್ಗೆ 7 ಇಂಚು ಇಟ್ಟಿದ್ದೀನಿ. ತೋರಿಸ್ಬಿಡ್ತೀನಿ ನಿಮಗೆ ಕರೆಕ್ಟಾಗಿ ಬರುತ್ತಿಲ್ಲ ಅಂತೇಳಿ. ನೋಡಿ 7 ಇಂಚು ಇಲ್ಲಿಗೆ ರೆಡಿ ಇದೆ. ಬಟನ್ ಪಟ್ಟಿ ಇಲ್ಲಿಗೆ ಬರುತ್ತೆ, ಇಲ್ಲಿ ಬಟನ್ ಕಾಜೆ ಇಲ್ಲಿ ಎರಡು ಬರುತ್ತೆ. ಹಾಗೆ ನೋಡಿ ಇದರಲ್ಲಿ ಏನಾದ್ರು ಡೌಟ್ ಇದ್ರೆ ದಯವಿಟ್ಟು ನೀವು ಕ್ವಶನ್ ಮಾಡ್ಬೋದು. ಹಾಗೆ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಕಟಿಂಗ್ ನೆಕ್ಸ್ಟ್ ಬಂದು ಇದ್ರದ್ದು ಕಟಿಂಗ್ ವಿಡಿಯೋ ಹಾಕ್ತೀನಿ, ಅದ್ರ ನೆಕ್ಸ್ಟ್ ಬಂದು ನಾನು ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕ್ತೀನಿ. ನೋಡಿ ಏನಾದ್ರು ಡೌಟ್ ಇದ್ರೆ ದಯವಿಟ್ಟು ಯೂನಿಫಾರ್ಮ್ ಬಗ್ಗೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಿಮಗೆ ನಾನು ಮಾಹಿತಿ ಕೊಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ರೆ ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೋಡಿ ಇದನ್ನ ಸ್ಕ್ರೀನ್ ಶಾಟ್ ಇಟ್ಕೊಳ್ಳಿ, ನಿಮಗೆ ತುಂಬಾ ಈಸಿ ಆಗುತ್ತೆ.